ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, ಈಗಲೇ ಬಂತು ಬಂಪರ್ ನ್ಯೂಸ್. ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದು ಮತ್ತೆ ಆರಂಭವಾಗಲಿದ್ದು ಇದೇ ಶನಿವಾರದಿಂದ. ಅಬ್ಬರದ ಕ್ರಿಕೆಟ್ ಮತ್ತೆ ಕಣಕ್ಕಿಳಿಯಲಿದೆ. ಕೆಲ ದಿನಗಳ ಹಿಂದೆ ಭಾರತ ಮತ್ತು ಪಾಕಿಸ್ತಾನ್ ನಡುವಣ ಯುದ್ಧ ಭೀತಿಯಿಂದ ಟೂರ್ನಿಯನ್ನ ಅರ್ಧದಲ್ಲೇ ನಿಲ್ಲಿಸಲಾಗಿತ್ತು. ಆದರೆ ಈಗ ಆ ತಾತ್ಕಾಲಿಕ ನಿಲ್ಲುವಿಕೆಗೆ ಎಂಡ್ ಕಾರ್ಡ್ ಹಾಕ್ತಾ ಬಿಸಿಸಿಐ ದೊಡ್ಡ ಘೋಷಣೆಯನ್ನ ಹೊರಡಿಸಿದೆ. ಹೌದು, ಬಿಸಿಸಿಐನ ಪ್ಲಾನ್ ಪ್ರಕಾರ ಐಪಿಎಲ್ ಪುನರಾರಂಭವಾಗುವ ಮೊದಲ ಪಂದ್ಯವೇ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದದಾಗಿರುತ್ತೆ. ಹೀಗಾಗಿ ಆರ್ಸಿಬಿ ಅಭಿಮಾನಿಗಳಿಗೆ ಇದು ಡಬಲ್ ಖುಷಿಯ ಸುದ್ದಿ. ಮೊದಲು ನಿಗದಿಯಾಗಿದ್ದ ಐವತ್ತೊಂಬತ್ತನೇ ಪಂದ್ಯ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧವಾಗಬೇಕಾಗಿತ್ತು. ಆದರೆ ಇತ್ತೀಚಿನ ಬದಲಾವಣೆಯ ಪ್ರಕಾರ ಮೊದಲ ಮ್ಯಾಚ್ನಲ್ಲಿ ಆರ್ಸಿಬಿ ನೇರವಾಗಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಎದುರು ಕಣಕ್ಕಿಳಿಯಲಿದೆ. ಈ ಪಂದ್ಯ ನಡೆಯೋದು ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಕೊಹ್ಲಿ ಮತ್ತೆ ಸ್ಟೇಜ್ ಮೇಲೆ ಬರುವ ಸನ್ನಿಹಿತ. ಈ ಮ್ಯಾಚ್ನ ನಂತರ ಆರ್ಸಿಬಿ ಇನ್ನೆರಡು ಮಹತ್ವದ ಪಂದ್ಯಗಳನ್ನು ಎದುರಿಸೋಕೆ ಸಿದ್ಧವಾಗಿದೆ. ಮೊದಲನೆಯದು ಸನ್ರೈಸರ್ಸ್ ಹೈದರಾಬಾದ್, ನಂತರ ಲಕ್ನೋ ಸೂಪರ್ ಜೈಂಟ್ಸ್. ಈ ಸೀಸನ್ನ ಫೈನಲ್ ಮೊದಲು ಮೇ ಇಪ್ಪತ್ತೈದಕ್ಕೆ ನಿಗದಿಯಾಗಿತ್ತು. ಆದರೆ ಈಗ ಹೊಸ ವೇಳಾಪಟ್ಟಿಯ ಪ್ರಕಾರ ಜೂನ್ ಮೂರರಂದು ಫೈನಲ್ ಜರುಗಲಿದೆಯಂತೆ. ಇದರ ಅರ್ಥ ಮತ್ತೆ ಒಂದು ತಿಂಗಳು ನಾವು ಐಪಿಎಲ್ ಉತ್ಕಂಠೆಯಲ್ಲಿ ಬದುಕೋಣ. ಹೆಚ್ಚಿನ ಕುತೂಹಲ ಎಲ್ಲಿ ಗೊತ್ತಾ? ಆರ್ಸಿಬಿ ಹದಿನೆಂಟು ವರ್ಷಗಳ ಬಳಿಕ ಕಪ್ ಗೆಲ್ಲೋ ಎಕ್ಸ್ಪೆಕ್ಟೇಷನ್ನಲ್ಲಿ ಇದೆ. ಇಷ್ಟು ವರ್ಷಗಳ ನಿರೀಕ್ಷೆಯ ಬಳಿಕ ಈ ಬಾರಿಯಾದರೂ ಆ ಡ್ರೀಮ್ ಟ್ರೋಫಿ ನಮ್ಮದಾಗುತ್ತಾ ಅನ್ನೋ ಪ್ರಶ್ನೆ ಎಲ್ಲ ಅಭಿಮಾನಿಗಳ ಮನಸ್ಸಿನಲ್ಲಿ ಗೂಡು ಕಟ್ಟಿದೆ. ಈ ಬಾರಿಯ ಐಪಿಎಲ್ ಮತ್ತಷ್ಟು ಡ್ರಾಮಾ, ಆಕ್ಷನ್, ಎಮೋಷನ್ ತುಂಬಿರೋದು ಗ್ಯಾರಂಟಿ. ಇದನ್ನು ನೋಡಲು ನೀವು ಎಕ್ಸೈಟೆಡ್ ಆಗಿ ಇದ್ದೀರಾ? ಈ ಬಾರಿಯಾದರೂ ಆರ್ಸಿಬಿ ಕಪ್ ಗೆಲ್ಲುತ್ತಾ? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ರೀತಿಯ ಕ್ರಿಕೆಟ್ ವರ್ಲ್ಡನ ಲೇಟೆಸ್ಟ್ ಅಪ್ಡೇಟ್ಸ್ ಮತ್ತು ವಿಶ್ಲೇಷಣೆಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡ್ತಿರೋದು ನಿಮ್ಮ cricket come back station, Sunrise YouTube channel.